ಗಾಡ್, ಬಹುತ್ ಭಾರಿ. ಹಾಂ, ಹಿರಿಯರೇ.
ಹೊಸ ಒಂದು ಒಂದು ಹೋದ್ರೆ
ಪುಸ್ತಕ.
ಆಗ್ಯದೀಗ. ಥೋಡೆ ಹೊಸದು ಏನಾರ ನಂಗೆ ತಿಳಿತದೆ.
ಹಾಂ
ಏನು ಇಬ್ಬರ ಮೂವರು ಬಿಡಿಸ್ಯಾರ, ಸಂಗ್ ಪರಿಪೂರ್ಣ ಬಿಡಿಸ್ಯಾರ.
ಆಯ್ತು ಆಯ್ತು. ಆಯ್ತು.
ಹುಡಿ ಹತ್ತದ ಆಲಿಯಂತೆ, ನೇ ಹತ್ತದ ನಾಲಿಗೆಯಂತೆ, ಮಂಗಳ ಮಣ್ಣ ಬೆರೆಸದಂತೆ ಸಿದ್ಧ ಸೋಮನಾಥ ನಿಮ್ಮ ಶರಣನು ಸಕಲ ಸುಖಂಗಳ ಸುಖಿಸಿಯೂ ಬೇರೆ ಇಪ್ಪನು.
ಹ್ಞೂ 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 ಗಾಡ್.
ಎಲ್ಲರಿಗೂ ಶರಣಾರ್ಥಿಗಳು. ಸದ್ಗುರುಗಳ ಪಾದಕ್ಕೆ ವಂದಿಸಿ ಇವತ್ತಿನ ಈ ಅಮಗಿ ದೇವಯ್ಯವನ್ನು ಸಿದ್ದರಾ ಹನ್ನೆರಡನೇ ಶತಮಾನ ಶರಣರೇ ಸಿದ್ದರಾಮೇಶ್ವರ ಕಾಲಕ್ಕೆ ಅವರು ಇದ್ದರು. ಏನು ಅವ್ರದ್ದು ದೃಷ್ಟಾಂತ ಕಾಪೋರು ಒಂದು ವಚನ ತೆಗೆದು ಕೊಟ್ಟಾರ. ಅದು ಯಾಕೆ ಇದು ವಚನ ತೆಗೆದಂದ್ರೆ ಸ್ಥಾವರಲಿಂಗಕ್ಕೆ ಮತ್ತು ಇಷ್ಟಲಿಂಗಕ್ಕೆ ಏನು ಭೇದ ಅದ. ಸ್ಥಾವರಲಿಂಗ ಪೂಜೆಕರಿದ್ರು ಅವರು, ಯಾರು? ಸಿದ್ದರಾಮೇಶ್ವರ. ಆ ಪರಮ ಅವನ ಹಿಂದೆ ಬ್ಯಾಕ್ ಪರಮಾತ್ಮನೇ, ಇವರು ಇಷ್ಟಲಿಂಗ ಸಾಧಕರಿದ್ದರು. ಇದಕ್ಕೆ ಅದಕ್ಕೆ ವ್ಯತ್ಯಾಸ ಏನಪ್ಪ? ನಾವು ಎಲ್ಲರೂ ಭಕ್ತರು ಯಾರ ವ್ಯತ್ಯಾಸ ಯಾಕೆ ಮಾಡ್ತೀರಿ ಅಂತ ನಾವು ಅಂತೀವಿ. ವ್ಯತ್ಯಾಸ ಯಾಕೆ ಮಾಡ್ತೀರಿ? ಆ ದೇವರು ಈ ದೇವರು ಎಲ್ಲ ಒಂದೇ ದೇವರು. ಆದರೆ ವಿಶೇಷವಾಗಿ ಶರಣತತ್ವ ಶ್ರೇಷ್ಠ ಅದ. ಯಾಕೆ ಶ್ರೇಷ್ಠ ಅದ ಅಂದ್ರೆ ನಿರಾಕಾರ ವಸ್ತು ಅದ. ಸ್ಥಾವರ ಕಳಿ ಉಂಟು ಅಂತದ, ಸ್ಥಾವರ ಲಿಂಗ ಅಳಿಸ್ತದ, ಈ ಆತ್ಮಲಿಂಗ ಅಳಿಸಲ್ಲ. ಇದು ನಿರಾಕಾರ ಅದ. ಆ ನಿರಾಕಾರ ಲಿಂಗದೇ ಇಷ್ಟಲಿಂಗ ಅಂತೇಳಿ ಬಸವಣ್ಣನವರು ಎಲ್ಲ ಧರ್ಮದವ್ರಿಗೆ ಅದ ಅದು.
ಹಾಂ
ದ್ಯೂ ಅವ್ರು ಒಂದು ವಚನದಾಗ ಖಂಡೇಶ್ವರ್ ಹೇಳ್ತಾರ, ದ್ಯೂಪ ಏಳರೊಳು ಬೆಳಗು ಜ್ಯೋತಿ ಒಂದೇ ನೋಡ, ಅದು ರೂಪಲ್ಲ ನಿರೂಪಲ್ಲ, ಸರ್ವ ವ್ಯಾಪಾರ ಹೊದ್ದ ಜ್ಯೋತಿ ಒಂದೇ ನೋಡ, ಅದೇನ ಪ್ರಾಣಲಿಂಗ ನೋಡ, ಪರತ್ಪರ ಪರಂ ಜ್ಯೋತಿ ನೋಡ ಖಂಡೇಶ್ವರ.
ಹ್ಞೂ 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 ಹಾಂ ಹಾಂ
ಪ್ರಾಣಲಿಂಗ ಎಲ್ಲರಲ್ಲಿ ಅದಾವ. ಕಟ್ಟಿ ಲಿಂಗಾಯತಾಗೇನ ಇವಾಗ ಕಡಲ್ಲಿ ಎಲ್ಲರೂ ಲಿಂಗಾಯತ, ಆತ್ಮಲಿಂಗ ಏನ್ರಿ ಆತ್ಮಲಿಂಗ ಎಲ್ಲರಲ್ಲಿ ಅದ. ಅದು ಅದು ನಿರಾಕಾರ ಅದ, ಅದಕ್ಕೆ ಜಾತಿ ಇಲ್ಲ.
ಹಾಂ
ಅದಕ್ಕೆ ಬಸವಣ್ಣನವರು ಹರಿಜನರ ಮನೆಗೆ ಹೋದರು, ಡಕ್ಕಾಯಿನ ಮನೆಗೆ ಹೋದರು, ಕಕ್ಕಾಯಿನ ಮನೆಗೆ ಹೋದರು, ಅಲ್ಲಿ ಪ್ರಸಾದ ಮಾಡಿದ್ರು.
ಹೌದು.
ಈಗ ಈ ಸ್ಥಾವರಲಿಂಗ ಮಾಡಿನವ್ರು ಹೋಗಲ್ಲ ಹೋಗಲ್ಲ. ಈಗ ಅವ್ರ ಜಾತಿ ಇರ್ತದ ಅಲ್ಲಿ, ಸನಾತನ ಧರ್ಮ ಅದ.
ಹೌದು.
ಸನಾತನ ಧರ್ಮದಾಗ ಏನೋ ವರ್ಣಾಶ್ರಮ ಅದ, ಜಾತಿ ಅದ. ಈ ಲಿಂಗಾಯತ ಧರ್ಮ ವಿಶೇಷ ಎಂಬ ಕಡೆಯಿಂದ ಆ ಸಿದ್ದರಾಮ ಕೂಡ ತಿಳಿಸ್ತಾರೆ ಇದು ಮಾತು.
ಹ್ಞೂ
ಒಂದು ಪಾಡ್ ತೋರಿಸಿ ಅವನು ಅದಕ್ಕೆ ಇದಕ್ಕೆ ಇದು ಶ್ರೇಷ್ಠ ಅದಲ್ಲ.
ಅಂದ್ರೆ ನಿರಾಕಾರವಾದಂಥ ವಸ್ತುನೇ ಚೈತನ್ಯಕ್ಕೆ ಪೂಜೆ ಮಾಡ್ತಿದ್ರು ಬಸವಣ್ಣ.
ಮಹಾದೇವಿ.
ಎನ್ನ ಕಾಲೇ ಕಂಬ ಎನ್ನ ದೇವೇ ದೇವಲ ಶಿರವೇ ಸ್ಥಾವರಕ ಅಂಥೇಳಿ ಆ ಒಳಗಿರೋಂಥ ಚೈತನ್ಯ ಆತ್ಮಲಿಂಗಕ್ಕೆ ಅದು ಇಷ್ಟಲಿಂಗ ರೂಪದಾಗ ನಿಮ್ಗೆಲ್ಲರಿಗೆ ಕೊಟ್ಟು ಹೊರಗೆ ಲಿಂಗಕ್ಕೆ ಹೋಗೋ ಜೋರತ್ತಿಲ್ಲ. ಹೋಗ ಹೋಗಲಿ ಪೈಲೆ ಹಿಂದಿನ ಹೋಗಲ್ಲಕ್ಕ ಅಲ್ಲಿ ತತ್ವ ತಿಳ್ಕೊಂಡು ಆತ್ಮಲಿಂಗ ಎಲ್ಲಿ ಬೇಕಾದಲ್ಲಿ ಪೂಜೆ ಮಾಡ್ಬೋದು, ಯಾರ ಮನ್ಯಾಗ ಮಾಡ್ಬೋದು, ನಿಮ್ಮ ಮನೆಗೆ ನಾ ಬರ್ಬೋದು. ಅಪ್ಪವ್ರು ಹೋಗಿ ಹರಿಜನರ ಮನೆಯಾಗ ಲಿಂಗ ಪೂಜೆ ಮಾಡಿದ್ರು. ಕಡ್ಗಾಪುರ ಒಬ್ಬ ದೀಕ್ಷಾ ಕೊಟ್ಟಿದ್ರು, ಹೋಗಿದ್ದೆ ನಾನು ಅಲ್ಲಿ. ಲಿಂಗ ಅಂದ್ರೆ ಇದು ಲಿಂಗ ಸರ್ವತೋಮುಖವಾಗ್ಯದ. ಮತ್ತು ಲಿಂಗಕ್ಕೆ ಪೂಜೆ ಮಾಡಬೇಕಾದ್ರೆ ಗುಡಿಗೆ ಹೋಗ್ಬೇಕಾಯ್ತದ. ಇವನು ಹಾಗಿಲ್ಲ, ಇಷ್ಟು ಲಿಂಗ ಎಲ್ಲಿ ಬೇಕಾದಲ್ಲಿ ನೀ ಎಲ್ಲಿ ಹೋದೆ ಅಲ್ಲಿ ಸ್ನಾನ ಮಾಡು, ಕೈದಾಗ ಲಿಂಗ ಇಷ್ಟು ಲಿಂಗ ಪೂಜೆ ಮಾಡು. ಅದು ಚೈತನ್ಯ ಅದು ನಿನ್ನ ನಿಂತ ನಿನ್ನ ಆತ್ಮಲಿಂಗದ ಪೂಜೆ ಅದದು. ನೀನು ಆ ಪರವಸ್ತು ಇದ್ದೀ ಅಂತ ಹೇಳ್ತದೆ ಲಿಂಗಾಯತ ಧರ್ಮ. ನೀ ಆ ಪರವಸ್ತು ಇದ್ದೀ ಅಂಥೇಳಿ ಶರಣಂದರ ಡಿಟೇಲ್ ಅವ್ರಿಗೆ ಭಾಳ ಸರಿಯಾಗಿ ನಮ್ಮದು ಇವರು ಮತ್ತು ಅವರು ಶರಣನ ಪರಿ ಮತ್ತು ಇವ್ರ ಪರಿ ಅವ್ರ ಸಂಸಾರಕ್ಕೆ ಹೊಂದಲ್ಲ. ನಮ್ಮ ಗತಿ ಇದ್ದರೂ ಕೂಡ ಅವರು ಇದಕ್ಕೆ ಹತ್ತು ನಾವು ನಾವು ಗತಿನೇ ಕಾಣಿಸ್ತಾರೆ, ನಮ್ಮ ಗತಿನೇ ಉಣ್ತಾರೆ, ನಮ್ಮ ಗತಿನೇ ಇರ್ತಾರೆ. ನಾವಂತ ತಿಳಿತೇವೆ ಇವ ನಮ್ಮಂಗೆ ಅನ್ನ ಅಂತ. ನಾವು ದೊಡ್ಡಪ್ಪರ ಬಲ್ಲಿ ಇರ್ತಿದ್ದೆವು, ದೊಡ್ಡಪ್ಪರ ಬಲ್ಲಿ ಇರ್ತಿದ್ದೆವು. ಅವರು ಸರಿ ನಾವು ಅಂತಿದ್ದೇವೆ, ದೊಡ್ಡಪ್ಪರ ಸರಿನೇ ಇರ್ಲತ್ತೇವೆ ನಾವು. ಅದು ಮಕ್ಕಳಕ್ಕೆ ಏನು ಅದಕ್ಕೆ ಅದು ಒಂದು ವ್ಯಾಳೇಶನ ನಾಗನ ಹೋಲಿಸಿದರೆ ನಾಗೇಶನ ವ್ಯಾಳೇಶನ ಆಗಬಹುದು. ವ್ಯಾಳೇಶ ಅಂದ್ರೆ ಆದಿಶೇಷ.
ಹ್ಮ್
ಅವ ಆದಿಶೇಷ ಮತ್ತು ಈ ಒಡಾಡ ಹಾವು ಭೀ ಇರ್ತದೆ, ಇದು ಭೀ ಹಳ್ಳ ತಯಾರು ಮಾಡ್ಕೋತದೆ. ಆ ಆದಿಶೇಷಗ ಈ ನಾಗನಿಗೆ ಹೋಲಿಸ್ಲಾಕ ಬರೋದು, ಶರಣರಿಗೆ ಮಾನವರಿಗೆ ಹೋಲಿಸ್ಲಾಕ ಬರೋದು. ಅದ್ರ ಒಂದು ದೃಷ್ಟಾಂತ ಅಲ್ಲಿ ನಮ್ಮ ಷಟ್ಕಾರರು ಏನು ಒಂದು ಮಾತು ಹೇಳಿದ್ರು, ಮಾ ಮನುಷ್ಯರಲ್ಲಿ ಎರಡು ಭಾಗ ಅದ.
ಹ್ಮ್
ಅವರು ಒಳ್ಳೆಯವ್ರು ಥೋಡೆ ಒಳ್ಳೆ ಮಾರ್ಗಕ್ಕೆ ನಡೆಯವ ಮತ್ತು ಕೆಟ್ಟ ಮಾರ್ಗಕ್ಕೆ ನಡೆಯವ.
ಹ್ಮ್
ತತ್ವ ಒಂದೇ ಅದ. ಅಂದ್ರೆ ಇವ ಅವ ಬೇರೆ ಇಲ್ಲ. ಒಳ್ಳೆಯ ಮಾರ್ಗಕ್ಕೆ ನಡೆದ ಒಳ್ಳೆಯ ಹೋಯ್ತಾನೆ, ಆ ಕೆಟ್ಟ ಮಾರ್ಗದವನು ನಮ್ಮವನೇ ಹಣ.
ಆದ್ರೆ ಅವ ಮಾನವ ಇರ್ತಾನೆ, ಇವ ಶರಣ ಇರ್ತಾನೆ.
ಹಾಂ, ಮಾನವ ಇರ್ತಾನೆ, ಅವ್ನಿಗೆ ತಗೋಬೇಕು, ಅವನಿಗೆ ತೋರಿಸ್ಬೇಕು ಅವನಿಗೆ ಅಂಥೇಳಿ ಆ ಒಂದು ಭಾಳ ವಿಷಯ ತಾವು ಮತ್ತು ಇಬ್ಬರು ಭಾಳ ಸರಿಯಾಗಿ ಹೇಳಿದ್ರಿ.
ಕೊಡು
ಇನ್ನು ಮುಂದೆ ನಾನು ಇಲ್ಲಿಗೆ ನಂದು ಮೊಟಕು ಗಳಿಸ್ತೀನಿ, ಹಿಂಗೆ ಹೇಳ್ಕೋತ ಹೋದ.
ಅಣ್ಣ
ನಮ್ಮ ಬಸವರಾಜ ಮರೆಯವ್ರದ್ದು ಇವತ್ತು ನಮ್ಮ ನಮ್ಮ ಮಠ.
ಅಣ್ಣಾಜಿ ಸರ್.